ನಮಸ್ತೆ ವೀಕ್ಷಕರೇ, ಇವತ್ತು ವಿಡಿಯೋ ಮಾಡ್ತಾರೋ ಉದ್ದೇಶ ಇಷ್ಟೇ, ನಾವು ದಾವಣಗೆರೆಯ ಶನೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಈ ಶನೇಶ್ವರ ದೇವಸ್ಥಾನಕ್ಕೆ ಬರೋ ಕಾರಣ ನಾವು ಶಿವಮೊಗ್ಗ ಹೋಗ್ತಾ ಇದ್ವಿ, ಆ ರೋಡಲ್ಲಿ ಬಂದ್ವಿ. ಅದಕ್ಕೋಸ್ಕರ ನಾವು ಇಲ್ಲಿ ನಮಸ್ಕಾರ ಹಾಕೋಣ. ಶನಿವಾರ ಆಗಿತ್ತು. ಶನಿವಾರ ಆದ ಕಾರಣದಿಂದ ಪರಮಾತ್ಮನ ನಮಸ್ಕಾರ ಹಾಕೊಂಡು ಹೋಗೋಣ ಅಂತ ಬಂದ್ವಿ. ಕಾರ್ ನಿಲ್ಲಿಸ್ಬಿಟ್ಟು ಎಲ್ಲ ದೇವರುಗಳನ್ನು ನಮಸ್ಕಾರ ಹಾಕೊಂಡು ಪರಮಾತ್ಮನ ದರ್ಶನವನ್ನು ಪಡೆದು ನಾವು ಪ್ರಸಾದ ತೀರ್ಥಗಳನ್ನು ಈಸ್ಕೊಂಡು ಆರಾಮಾಗಿ ಬಂದು, ಎಲ್ಲ ದೇವರುಗಳು ಒಂದು 5ರಿಂದ 6 ದೇವರುಗಳು ಇದ್ದಾವೆ ಈ ದೇವಸ್ಥಾನದಲ್ಲಿ, ನೋಡ್ತಾ ಇರ್ಬೋದು. ಇದು ಶನೇಶ್ವರ ಮೂಲ ವಿಗ್ರಹ. ಆಮೇಲೆ ಇಲ್ಲಿ ಅಮ್ಮನವರಿದ್ದಾರೆ. ಅಮ್ಮನವ್ರ ಗುಡಿಗೂ ಹೋಗಿ ನಮಸ್ಕಾರ ಹಾಕೊಂಡು ಆರಾಮಾಗಿ ಬಂದು ನಾವು ಇಲ್ಲಿ ಅಮ್ಮನವರಿದ್ದಾರೆ. ಈ ಅಮ್ಮನ್ನು ಪ್ರದಕ್ಷಿಣೆ ಹಾಕಿ 3 ಸರಿ 4 ಸರಿ ಪ್ರದಕ್ಷಿಣೆ ಮಾಡಿ.